ವಾಲ್ಮೀಕಿ ರಾಮಾಯಣ ಎಲ್ಲ ಕಾಲಕ್ಕೂ ಪ್ರಸ್ತುತ. ಅಶೋಕ್‌ಕುಮಾ‌ರ್. ಕೆಎಸ್ಆರ್ಟಿಸಿ ಡಿಪೋನಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ. ವಾಲ್ಮೀಕಿ ರಾಮಾಯಣ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿದೆ ಎಂದು ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಅಶೋಕ್‌ಕುಮಾ‌ರ್ ಹೇಳಿದರು. ನಗರದ ಸತಿ ರಸ್ತೆಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಡಿಪೋನಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಸಮಾಜದಲ್ಲಿ ನಾಲ್ಕು ಮಂದಿ ನಿಂತುಕೊಂಡು ಮಾತನಾಡಿದರೂ ಕೂಡ, ತಂದೆ ತಾಯಿ ಮಕ್ಕಳು ಮಾತಾಡಬೇಕಾದರೂ ಕೂಡ ರಾಮಾಯಣದ ಲಕ್ಷಣಗಳು ಕಾಣುತ್ತವೆ. ಮನೆಯಲ್ಲಿ, ಸಮಾಜದಲ್ಲಿ ಬದುಕುವುದು ಅರ್ಹವಾಗಿರುವಂತಹ ಒಂದು ಸ್ಥಾನ ಅಥವಾ ಜಾಗ ಸಿಕ್ಕಿದರೂ ಅಲ್ಲಿ ರಾಮಾಯಣ ನಿದರ್ಶನಗಳಿವೆ. ಪ್ರತಿ ಹಂತದಲ್ಲೂ ರಾಮಾಯಣವನ್ನು ಪಾಲಿಸುತ್ತೇವೆ. ರಾಮಾಯಣ ಒಂದು ಧನಾತ್ಮಕ ಶಕ್ತಿಯನ್ನ ತುಂಬಿರುವ ಮಹಾನ್ ಕಾವ್ಯವಾಗಿದೆ ಎಂದರು. ನಂತರ ಕಾರ್ಯಕ್ರಮದಲ್ಲಿ ಕಿರುತೆರೆ ನಟ ಹಾಗೂ ಮೈಸೂರು ಮಹಾರಾಜ ಕಾಲೇಜಿನ ಉಪನ್ಯಾಸಕ ಲೋಕೇಶ್ ಹೊಂಗನೂರು ಹಾಗೂ ಗಾಯಕ ಡಿ ಸುರೇಶ್ ಮತ್ತು ನಿವೃತ್ತ ನಿರ್ವಾಹಕ ರಾಚನಾಯಕ ಅವರನ್ನ ಸನ್ಮಾನಿಸಲಾಯಿತು. ಕೆಎಸ್ಆರ್ಟಿಸಿ ವಿಭಾಗೀಯ ಸಂಚಾರ ಅಧಿಕಾರಿ ಪರಮೇಶ್ವರಪ್ಪ, ವಿಭಾಗೀಯ ತಾಂತ್ರಿಕ ಶಿಲ್ಪಿ ರಘು, ವಿಭಾಗೀಯ ಆಡಳಿತಾಧಿಕಾರಿ ಬಸವರಾಜು, ಘಟಕ ವ್ಯವಸ್ಥಾಪಕ ಟಿಕೆ ಕುಮಾರನಾಯಕ್, ಕಾರ್ಮಿಕ ಮಹಾಮಂಡಲ ಅಧ್ಯಕ್ಷ ಕೆಲ್ಲಂಬಳ್ಳಿ ನಾಗರಾಜು ಮತ್ತು ಎಸ್ಸಿ ಎಸ್ಟಿ ಸಂಘದ ಅಧ್ಯಕ್ಷ ಜಗದೀಶ್, ಉಪಾಧ್ಯಕ್ಷರಾದ ರಂಗಸ್ವಾಮಿ ಮತ್ತು ಸಿದ್ದರಾಜು, ಸಿದ್ದಲಿಂಗಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ್, NKS TV, ಚಾಮರಾಜನಗರ.
ಅದೇ ತರದ ಗುಣಗಳು ಬೆಳ್ಕೊಂತ ಹೋಗ್ತದೆ. ನಾವು ಕೇಳಿದೀವಿ, ಎರಡು ಗಿಣಿಗಳಿರ್ತದೆ. ಒಂದು ಗಿಣಿ ಆಶ್ರಮದಲ್ಲಿ ಸೇರ್ತದೆ, ಇನ್ನೊಂದು ಗುಣಿ ಇನ್ನೊಂದು ಗಿಣಿ ಯಾರೋ ಕಳ್ಳರು ಮತ್ತೆ ದರೋಡೆ ಮಾಡ್ತಕ್ಕಂಥವ್ರ ಜೊತೆ ಸೇರ್ಕೊಳ್ಳುತ್ತೆ. ಆಶ್ರಮದಲ್ಲಿ ಇರ್ತಕ್ಕಂಥ ಗಿಣಿ ಹೇಳುತ್ತೆ, ಬನ್ನಿ ಹೋಗಿ ನಿಮ್ಗೆಲ್ಲರಿಗೂ ಸ್ವಾಗತ ಅಂತ ಹೇಳಿ ಒಳ್ಳೆ ಮಾತನ್ನ ಮಾಡ್ತಾ ಇರ್ತದೆ. ಇನ್ನೊಂದು ದರೋಡೆಕೋರರ ಗುಂಪಲ್ಲಿ ಸೇರಿರ್ತಕ್ಕಂಥ ಒಂದು ಗಿಣಿ ಹೇಳ್ತದಂತೆ, ಬಂದ ಸುಲಿಗೆ ಮಾಡಿ ಬಡ್ದಾಕಿ ಬಡ್ದಾಕಿ ಅಂತ ಹೇಳಿ ಹೇಳುತ್ತಂತೆ. ಹಾಗೆ ಇವರು ಅಚಾನಕ್ ಆಗಿ ಆ ಗುಂಪಲ್ಲಿ ಸೇರ್ಕೊಂಡಾಗ ಇವರು ಕೂಡ ಅದೇ ಒಂದು ಪ್ರವೃತ್ತಿ, ಅದೇ ಒಂದು ಕೆಲಸಕ್ಕೆ ಭಾಗಿಯಾಗ್ತಾರೆ. ದರೋಡೆ ಮಾಡ್ಬೇಕು, ಕೊಲೆ ಮಾಡ್ಬೇಕು, ಸುಲಿಗೆ ಮಾಡ್ಬೇಕು, ಬೇರೆ ತರದ ಎಲ್ಲಾ ಕ್ಯಾರೆಕ್ಟರ್ಸ್ಗಳು ಅಂದ್ರೆ ನೆಗೆಟಿವ್ ಉಳಿತದೆ. ನೀನ್ ಅಂತ ಒಂದು ಕಾವ್ಯನ ರಚನೆ ಮಾಡುವಂತ ಶಕ್ತಿ ನಿನ್ನಲ್ಲಿದೆ, ನೀನು ಆ ಕಾವ್ಯನ ರಚನೆ ಮಾಡು ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಆ ಒಂದು ಆಶೀರ್ವಾದದ ಫಲವಾಗಿ ವಾಲ್ಮೀಕಿಯವರು ರಾಮಾಯಣವನ್ನ ರಚನೆ ಮಾಡ್ತಾರೆ. ರಾಮಾಯಣ ಎಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಕಾವ್ಯ ಅಂತ ಹೇಳಿದ್ರೆ, ಈ ವಾಲ್ಮೀಕಿಯವ್ರನ್ನ ನಾವು ಯಾವಾಗ್ಲೂ ಕೂಡ ಕವಿ ಋಷಿ ಅಂತ ಕರಿತೀವಿ. ಯಾರನ್ನೂ ಕೂಡ ಇಲ್ಲ ಕವಿಗಳು ಅಂತ ಕರಿತೀವಿ, ಇಲ್ಲ ಋಷಿಮುನಿಗಳು ಅಂತ ಕರಿತೀವಿ. ಕವಿ ಋಷಿ ಅಂತ ಯಾರನ್ನೂ ಕರೆಯಲ್ಲ. ಯಾಕೆ ನಾವು ವಾಲ್ಮೀಕಿಯವ್ರನ್ನ ಕವಿ ಋಷಿ ಅಂತ ಕರಿತೀವಿ ಅಂತ ಹೇಳಿದ್ರೆ, ಅವರು ಋಷಿಮುನಿಗಳು ಹೌದು, ಕಾವ್ಯವನ್ನ ರಚನೆ ಮಾಡಿರ್ತಕ್ಕಂಥ ಕವಿಗಳು ಹೌದು. ಹಾಗಾಗಿ ಅವ್ರನ್ನ ನಾವು ಕವಿ ಋಷಿ ಅಂತ ಹೇಳಿ, ಈ ಭೂಮಿ ಮೇಲೆ ಯಾರನ್ನೂ ಕೂಡ ನಾವು ಯಾವ ಒಂದು ಮಹಾನ್ ವ್ಯಕ್ತಿಯನ್ನು ಕೂಡ ನಾವು ಋಷಿ ಕವಿ ಋಷಿ ಅಂತ ಕರೆಯೋದಿಲ್ಲ. ವಾಲ್ಮೀಕಿಯವ್ರನ್ನ ಮಾತ್ರ ನಾವು ಕವಿ ಋಷಿ ಅಂತ ಕರೆಯೋದು. ಅಂತ ಒಂದು ಮಹಾನ್ ವ್ಯಕ್ತಿ.
ಇದಕ್ಕೊಂದು ಉದಾಹರಣೆ ಅಂತ ಹೇಳಿದ್ರೆ, ಈಗ ಅವ್ರು ಮಾಡಿರ್ತಕ್ಕಂಥ ಒಂದು ತಪಸ್ಸು ಅಥವಾ ಒಂದು ಜಪದ ಫಲವಾಗಿ ರಾಮಾಯಣ ರಚನೆ ಮಾಡ್ತಕ್ಕಂಥದಕ್ಕೆ ಅವ್ರಿಗೊಂದು ಶಕ್ತಿ ಬಂತು. ಇದ್ರ ಜೊತೆಗೆ ಇನ್ನೊಂದು ಸನ್ನಿವೇಶ ಅವ್ರ ಜೀವನದಲ್ಲಿ ನಡೀತದೆ. ಹೀಗೆ ಒಂದ್ಸರಿ ಮಹರ್ಷಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಎಷ್ಟು ಪ್ರಸ್ತುತ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಮಾಜದಲ್ಲಿ ನಾವು ನಾಲ್ಕು ಜನ ನಿಂತ್ಕೊಂಡು ಮಾತಾಡ್ತಿದ್ರು ಕೂಡ ರಾಮಾಯಣದ ನಿದರ್ಶನಗಳಿದಾವೆ. ಮನೆಯಲ್ಲಿ ತಂದೆ ತಾಯಿ ಮಾತಾಡ್ಬೇಕು, ಮಕ್ಕಳು ಮಾತಾಡ್ಬೇಕು ಅಂದ್ರೆ ರಾಮಾಯಣದ ನಿದರ್ಶನಗಳಿದಾವೆ. ಎಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಸೊಸೈಟಿಲಿ ಬದುಕೋದಕ್ಕೆ ನಮಗೆ ಅರ್ಹವಾಗಿರ್ತಕ್ಕಂಥ ಒಂದು ಸ್ಥಾನ ಅಥವಾ ಒಂದು ಜಾಗ ಸಿಕ್ತು ಅಂತ ಹೇಳಿದ್ರೆ, ಅಲ್ಲಿ ರಾಮಾಯಣದ ನಿದರ್ಶನಗಳನ್ನ ನಾವು ಪ್ರತಿಯೊಂದು ಹಂತದಲ್ಲೂ ನಾವು ಫಾಲೋ ಮಾಡ್ತೀವಿ. ಅಂದ್ರೆ ಒಳ್ಳೆ ರೀತಿಲಿ ರಾಮಾಯಣ ಅನ್ನೋದೊಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿರ್ತಕ್ಕಂಥ ಮಹಾನ್ ಕಾವ್ಯ. ಆ ರಾಮಾಯಣ ಪುಸ್ತಕದಲ್ಲಿ ನೀವು ಪೂರ್ತಿ ರಾಮಾಯಣ ಕಥೆಯನ್ನು ಪೂರ್ತಿ ಕೇಳಿದ್ರು ಕೂಡ ಎಲ್ಲೆಲ್ಲೋ ಒಂದು ಇಂಚಷ್ಟು, ಒಂದೇ ಒಂದು ಪರ್ಸೆಂಟ್ ಅಷ್ಟು ಕೂಡ ಋಣಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಕಂಡುಹಿಡಿಯೋದಕ್ಕೆ ಅಥವಾ ಅದು ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಅಂತ ಮಹಾನ್ ಆ ಪುಸ್ತಕ, ಮಹಾನ್ ಗ್ರಂಥ, ಅಂತ ಗ್ರಂಥ ಗ್ರಂಥವನ್ನ ರಚಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಮಹರ್ಷಿ ವಾಲ್ಮೀಕಿಯವರು. ಹೇಗಿದ್ರು ಮಗ್ ಚಿಕ್ಕ ಮಗುವಾಗಿದ್ದಾಗ, ನಂತರದ ಬೆಳವಣಿಗೆ, ನಂತರ ಅವ್ರು ಯಾವ ರೀತಿ ಕುಟುಂಬನ ಸಾಕ್ತಾ ಇದ್ರು, ಆ ನಂತರ ಅವ್ರು ಯಾವ ರೀತಿ ಬದಲಾವಣೆಯನ್ನ ಆದ್ರು ಅನ್ನೋದನ್ನ ನಾವು ಈ ಈ ಒಂದು ಸ್ಟೇಜಸ್ಗಳನ್ನ ನೋಡಿದಾಗ ನಮ್ಮ ಜೀವನದಲ್ಲೂ ಕೂಡ ಕೆಲವು ಅಂತ ಘಟನೆಗಳು ನಡೆದಿರ್ತದೆ. ನಾವು ತುಂಬಾ ಈವನ್ ನನ್ನ ವೈಯಕ್ತಿಕ ವಿಚಾರ ವಿಚಾರ ಹೇಳೋದಾದ್ರೂ ಕೂಡ ನಾನು ತುಂಬಾ ಕೆಟ್ಟ ಒಂದು ಪರಿಸರದಲ್ಲಿ ಬೆಳೆದವನು. ನಾನು ಕೆಟ್ಟ ಪರಿಸರ ಅಂದ್ರೆ ನಾನೇನ್ ಕೆಟ್ಟವನು ಅಂತಲ್ಲ, ಅಲ್ಲಿರ್ತಕ್ಕಂಥ ವಾತಾವರಣ ತುಂಬಾ ಹಂಗಿತ್ತು. ಆ ಒಂದು ವಾತಾವರಣದಲ್ಲಿ ನಾವು ಹೊರಗಡೆ.